ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸುಮನ್ ಟಿವಿ ಕನ್ನಡ. ನಾನು ಜಗದೀಶ್ ಹೊನಗೋಡ್, ಹಾಗೇನೆ ನನ್ನ ಜೊತೆ ಇದ್ದಾರೆ ನನ್ನ ಕಲೀಗ್ ಮಹೇಶ್.
ಎಸ್ ವೀಕ್ಷಕರೇ, ನೋಡಿ, ರಾಜ್ಯ ರಾಜಕಾರಣದಲ್ಲಿ ಒಂದಿಷ್ಟು ಬೆಳವಣಿಗೆ ನಡೀತಾ ಇದೆ. ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೊಂದಲ ಸೃಷ್ಟಿ ಮಾಡಿದ್ದು ನಾವಲ್ಲ, ಇಲ್ಲಿನ ಸ್ಥಳೀಯ ನಾಯಕರು ಅಂತ ಹೇಳಿ. ಹಾಗಾದ್ರೆ ಈ ರೀತಿಯ ಹೇಳಿಕೆ ಕೊಡ್ಲಿಕ್ಕೆ ಏನ್ ಕಾರಣ, ಹೈಕಮಾಂಡ್ ಏನ್ ಮಾಡುತ್ತೆ, ಎಲ್ಲದರ ಬಗ್ಗೆ ಕೂಡ ಮಾತನಾಡ್ತಾ ಹೋಗ್ತೀವಿ ಈ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜಗದೀಶ್, ನೋಡಿ, ನಾವು ಆಗಲೇ ಸಾಕಷ್ಟು ದಿನಗಳಿಂದ ಈ ವಿಚಾರವನ್ನು ಮಾತಾಡ್ತಾ ಇದ್ವಿ. ಬಟ್ ಎಕ್ಸಾಕ್ಟ್ ಆಗಿ ಎ ಐ ಸಿ ಸಿ ಅಧ್ಯಕ್ಷರ ಮಾತು ಎಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಅಂತ ಹೇಳಿದ್ರೆ, ನಾವೇನೂ ಮಾಡೇ ಇಲ್ಲ, ಎಲ್ಲವೂ ಕೂಡ ಲೋಕಲ್ ನಾಯಕರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಏನರ್ಥ?
ನಿಜ, ಈ ಎರಡೂವರೆ ತಿಂಗಳಿಂದ ನಡೀತಾ ಇದ್ದ ಬೆಳವಣಿಗೆ ಈಗೇನಾಗಿದೆ ಅಂದರೆ, ಒಂದು ಹಂತಕ್ಕೆ ಹೈಕಮಾಂಡ್ ಹಂತಕ್ಕೆ ಹೋಗಿತ್ತು. ಹೈಕಮಾಂಡ್ ಏನಾದರೂ ಬಗೆಹರಿಸ್ಬೋದು, ಗಲಾ ಗಲಾಟೆಗೆ ಒಂದು ತೆರೆ ಎಳಿಬೋದು ಅನ್ನುವ ಒಂದು ನಿರೀಕ್ಷೆ ಎಲ್ಲರಲ್ಲೂ ಇತ್ತು, ಕಾರ್ಯಕರ್ತರಲ್ಲಿತ್ತು, ನಾಯಕರುಗಳಲ್ಲಿತ್ತು, ಹಾಗೆಯೇ ಜನರಲ್ಲೂ ಕೂಡ ಒಂದು ಕುತೂಹಲ ಮನೆ ಮಾಡಿತ್ತು. ಯಾಕೆಂದರೆ ಹೈಕಮಾಂಡ್ ಒಂದು ಶಕ್ತಿ ಇದೆ. ಸೊ ಆ ಶಕ್ತಿ ಮೂಲಕ ಹೈಕಮಾಂಡ್ ಈ ಕುತೂಹಲಕ್ಕೆ ತೆರೆ ಎಳೆಯುತ್ತೆ ಅಥವಾ ಏನಾದರೂ ಒಂದು ಬಗೆಹರಿಸುತ್ತೆ ಗೊಂದಲವನ್ನು ಅನ್ನೋ ಒಂದು ನಿರೀಕ್ಷೆ ಇತ್ತು ಮಹೇಶ್. ಆದರೆ ಹೈಕಮಾಂಡ್ ಈಗ ಹೇ ನೀಡಿರುವ ಹೇಳಿಕೆಯನ್ನು ನೋಡಿದರೆ ಇದು ಯಾವುದೂ ಕೂಡ ನಮ್ಮ ಸಮಸ್ಯೆನೇ ಅಲ್ಲ. ಸೊ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಕೊಂಡವ್ರು ನೀವು, ಗೊಂದಲ ಕ್ರಿಯೇಟ್ ಮಾಡ್ಕೊಂಡವ್ರು ನೀವು, ಗಲಾಟೆ ಹಚ್ಕೊಂಡವ್ರು ನೀವು. ಸೊ ನೀವು ಬಗೆಹರಿಸ್ಕೊಂಡು ಬನ್ನಿ ಅನ್ನುವ ಒಂದು ಸೂಚನೆಯನ್ನು ನೀಡಿದೆ. ಸೊ ನೀವು ಈಗಾಗಲೇ ಹೇಳ್ತಾ ಇದ್ರಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಹೇಳಿಕೆ ನೀಡಿದರು ಸ್ಟಾರ್ಟಿಂಗಲ್ಲಿ, ಕಳೆದ ಒಂದು ತಿಂಗಳ ಹಿಂದಿನ ಸ್ಟೇಟ್ಮೆಂಟ್ ಇದು. ನನ್ನ ಕೈಯಲ್ಲಿ ಏನೂ ಇಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ಕೈಯಲ್ಲಿದೆ ಅಂತ ಒಂದು ಹೇಳಿಕೆ ನೀಡಿದರು. ಸೊ ಈ ಹೇಳಿಕೆ ನೀಡಿದಾಗಲೇ ಒಂದಿಷ್ಟು ಗೊಂದಲ ಮತ್ತಿಷ್ಟು ಜಾಸ್ತಿ ಆಯಿತು ಹೈಕಮಾಂಡ್ ನಾಯಕರಲ್ಲಿ. ಎ I C C ಅಧ್ಯಕ್ಷರೇ ಇಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದರೆ, ಸೊ ಇದು ಯಾರ ಕೈಯಲ್ಲಿ ಸಮಸ್ಯೆ ಬಗೆಹರಿಯುತ್ತೆ ಅಂತ ಒಂದು ಪ್ರಶ್ನೆ ಹುಟ್ಟು ಹಾಕಿದ್ರು. ಸೊ Rahul gandi ಹತ್ರಕ್ಕೆ ಹೋದಂಥ ಸಂದರ್ಭದಲ್ಲಾದರೂ ಕೂಡ ಸಮಸ್ಯೆ ಬಗೆಹರಿಬಹುದು ಅಥವಾ ಅದಕ್ಕೊಂದು ಪರಿಹಾರ ಸಿಗಬಹುದು ಅನ್ನುವ ನಿರೀಕ್ಷೆ ಇತ್ತು. ಸೊ ಈಗೇನಾಗಿದೆ ಅಂತಂದರೆ, Rahul gandi ಅಂಗಳಕ್ಕೆ ಚೆಂಡು ಹೋದಂಥ ಸಂದರ್ಭದಲ್ಲೂ ಕೂಡ ಸೋನಿಯಾ ಗಾಂಧಿ ಅವರಿಂದ ನಿನ್ನೆ ಇದು ಇದೊಂದು ಇನ್ಸೈಡ್ ಮೀಟಿಂಗ್ನ ಮಾಹಿತಿ ಇದು. ಸೋನಿಯಾ ಗಾಂಧಿ ಅವರು ಏನು ಹೇಳಿದ್ದಾರೆ ಅಂತಂದರೆ, ಸಮಸ್ಯೆ ನೀವು ಕ್ರಿಯೇಟ್ ಮಾಡ್ಕೊಂಡಿರಪ್ಪ, ನೀವು ಬಗೆಹರಿಸ್ಕೊಂಡು ಬನ್ನಿ, ನಾವು ಕ್ರಿಯೇಟ್ ನಾವು ನಾವು ಸಮಸ್ಯೆ ಕ್ರಿಯೇಟು ಮಾಡಿಲ್ಲ ಅಥವಾ ಸಮ ನಾವು ಯಾರನ್ನೂ ಚೇಂಜ್ ಮಾಡ್ತೀವಿ ಬದಲಾಯಿಸ್ತೀವಿ ಅಂತ ನಾವು ಅಧಿಕೃತವಾಗಿ ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ. ಸೊ ನಿಮ್ಮ ರಾಜ್ಯದ ಕಡೆಯಿಂದ, ನಿಮ್ಮ ನಾಯಕರ ಕಡೆಯಿಂದ ಸಮಸ್ಯೆ ಹುಟ್ಟು ಹಾಕಿದ್ದೀರಿ ಅಥವಾ ಸಮಸ್ಯೆ ಹುಟ್ಟುಕೊಂಡಿದೆ, ಸೊ ನೀವೇ ಬಗೆಹರಿಸ್ಕೊ ಬರಬೇಕು ಈ ಸಮಸ್ಯೆಯನ್ನು ಅನ್ನುವ ಒಂದು ಹೇಳಿಕೆಯನ್ನು ಹೇಳಿಕೆ ಹೇಳಿಕೆ ಅನ್ನೋದಕ್ಕೆ ನಾನು ಆ ರೀತಿಯ ಒಂದು ಒಂದಿಷ್ಟು ಮಾಹಿತಿ ರಾಜ್ಯ ಕಾಂಗ್ರೆಸ್ ನಾಯಕರ ಕೆಲವು ವಲಯಕ್ಕೆ ತಲುಪಿದೆ. ಅದರಲ್ಲೂ ಹ್ಮ್
ಓಕೆ, ಈಗ ನೋಡಿ ಆಯಿತು, ಈಗ ನೀವು ಹೇಳ್ತಾರಂತ ಕ್ಲಿಯರ್ ಆಗಿ ಹೈಕಮಾಂಡ್ ಲೆವೆಲಲ್ಲಿ ಏನು ಕೂಡ ನಡೆದಿಲ್ಲ, ಲೋಕಲ್ ಲೆವೆಲಲ್ಲಿ ಈ ಗೊಂದಲ ಉಂಟಾಗಿದೆ ಅಂತ ಹೇಳಿ.
ಎಸ್ ನಿಜ, ಹೌದು,
ಬಟ್ ಕಳೆದ ಎರಡೂವರೆ ವರ್ಷದಿಂದ ನಾವು ನೋಡಿದಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತಿರುವ ಮಾಹಿತಿ ಮತ್ತು ಎಲ್ಲರಲ್ಲೂ ಏನು ಮಾಹಿತಿ ಇತ್ತು, ಈಗ ಸಿ ಎಂ ಗೊಂದಲ ಬಂದಂತಹ ಸಂದರ್ಭದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು, dk shivakumar ಅವರು ಮತ್ತು Rahul gandi ಅವರು, ಎ I C C ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ನಾಲ್ಕು ಗೋಡೆಗಳ ನಡುವೆ ಒಂದು ಮೀಟಿಂಗ್ ಆಯಿತು.
ಕರೆಕ್ಟ್, ಹೌದು, ಕರೆಕ್ಟ್, ನಿಜ,
ಆ ಮೀಟಿಂಗಲ್ಲಿ ಒಂದು ಒಪ್ಪಂದ ಆಯಿತು.
ಹೌದು,
ಆ ಒಪ್ಪಂದಕ್ಕೆ ಎಲ್ಲರೂ ಕೂಡ ಓಕೆ ಅಂತ ಹೇಳಿದ್ರು.
ಹ್ಞೂ
ಈ ಮೀಟಿಂಗ್ ಆಗಿದ್ದು ಕೂಡ Rahul gandi ಇದ್ದರು, ವೇಣುಗೋಪಾಲ್ ಇದ್ದರು, ಮಲ್ಲಿಕಾರ್ಜುನ ಖರ್ಗೆ ಇದ್ದರು, ಈ ಎಲ್ಲ ಸುರ್ಜೇವಾಲಾ ಇದ್ರು, ಈ ಎಲ್ಲರೂ ಕೂಡ ಇದ್ರು.
ಹೌದು, ಹೌದು, ಸುರ್ಜೇವಾಲಾ ಸುರ್ಜೇವಾಲಾ ಇದ್ರು. ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಏಕಾಏಕಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತು ಯೂಟರ್ನ್ ಹೊಡೆದ್ರ ಅಥವಾ ರಿವರ್ಸ್ ಹೊಡಿತಿದ್ದಾರಾ? ಈ ಪ್ರಶ್ನೆ ಬಂದೇ ಬರುತ್ತಲ್ವಾ?
ಖಂಡಿತ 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 ನೀವು ಹೇಳ್ದಂಗೆ ಈ ಪ್ರಶ್ನೆ ಈಗ ಮೂಡೇ ಮೂಡುತ್ತೆ. ಇದು ಎರಡನೇ ಬಾರಿ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಈಗಲೂ ಕೂಡ ನಮ್ಮ ಕೈನಲ್ಲಿ ಇಲ್ಲ ಅಂತ. ಅಂದರೆ ಹೈಕಮಾಂಡ್ ಒಂದು ಸ್ಪಷ್ಟ ಸಂದೇಶ ಕೊಡ್ತಾ ಇದೆ ಮಹೇಶ್. ಈಗ ಈ ಹಂತದಲ್ಲಿ ಇಬ್ಬರು ನಾಯಕರ ಮೇಲೂ ಕೂಡ ಹೈಕಮಾಂಡ್ ಮನಸ್ಕೊಂಡಿದೆ. ಸೊ ಇಬ್ಬರೂ ಕೂಡ ನಾವು ಹೇಳ್ದಂಗೆ ಕೇಳ್ತಾ ಇಲ್ಲ, ನೀವು ನಿಮ್ ನಿಮ್ಮದೇ ಆದ ಬಣವನ್ನು ಕಟ್ಕೊಂಡ್ಬಿಟ್ಟಿದ್ದೀರಿ. ನಿಮ್ಮ ಕಡೆ ಒಂದು ಮೂವತ್ತು ಜನ ಶಾಸಕರು, ನಿಮ್ಮ ಕಡೆ ಒಂದು ಎಪ್ಪತ್ತು ಜನ ಶಾಸಕರು, ಹೀಗೆ ಬಣಗಳಾಗಿ ನೀವೇ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ. ಹೈಕಮಾಂಡ್ ಕಡೆಯಿಂದ ಯಾವುದೇ ಬಣ ಇಲ್ಲ ಅನ್ನೋದು ಹೈಕಮಾಂಡ್ ಕೊಡ್ತಾ ಇರುವಂಥ ಒಂದು ಸೂಚನೆ. ಸೊ ಇದೇ ಇಪ್ಪತ್ತೇಳಕ್ಕೆ ನಾಡಿದ್ದು ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇದೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದು. ಸೊ ಸಹಜವಾಗಿ ಇಂಥ ಮೀಟಿಂಗ್ ಪ್ರತಿ ತಿಂಗಳು ನಡೆಯುತ್ತೆ. ಈ ಮೀಟಿಂಗ್ ಏನು ಅಂದರೆ ಭಾಳ ಹೊಸದಾಗೇನು ನಡೀತಾ ಇರೋ ಮೀಟಿಂಗ್ ಅಲ್ಲ, ಆದರೆ ಪ್ರತಿ ತಿಂಗಳು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಡೆವಲಪ್ಮೆಂಟ್ ಏನಾಗ್ತಾ ಇದೆ ಮತ್ತು ಅಧಿಕಾರದಲ್ಲಿ ಇದ್ದಂಥ ರಾಜ್ಯದಲ್ಲಿ ಏನೇನು ಬ್ಲೂ ಫೋಲ್ಸ್ ಆಗ್ತಾ ಇದೆ ಅಥವಾ ಏನೇನು ಎಷ್ಟು ಚೆನ್ನಾಗಿ ಅಧಿಕಾರ ಮಾಡ್ತಾ ಇದ್ದಾರೆ, ಜನರಿಗೆ ಈ ಸರ್ಕಾರದ ಬಗ್ಗೆ ಎಷ್ಟು ಒಳ್ಳೆ ಒಪಿನಿಯನ್ ಇದೆ, ಇದೆಲ್ಲದೂ ಕೂಡ ಒಂದು ಒಂದು ಹಂತಕ್ಕೆ ಚರ್ಚೆ ಆಗೋದಾದರೆ ಕಾಂಗ್ರೆಸ್ ಬೆಳೆಯೋದಕ್ಕೆ ಇನ್ನೇನೇನು ಮಾಡಬೇಕು ಅನ್ನೋ ಹೊಸ ಐಡಿಯಾಗಳು ಕೂಡ ಚರ್ಚೆಗೆ ಬರುತ್ತೆ.
ಓಕೆ.
ಸೊ ಆದರೆ ಇದೇ ಇಪ್ಪತ್ತೇಳಕ್ಕೆ ಇದೆ, ಇನ್ನೊಂದು ಎರಡು ಮೂರು ದಿನ ಬಾಕಿ ಇದೆ. ಸಹಜವಾಗಿ ಇಂಥ ಮೀಟಿಂಗ್ ನಡೆಯುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಾಗಲಿ ಅಥವಾ ಉಪಮುಖ್ಯಮಂತ್ರಿಗಳಾಗಲಿ ಅಥವಾ ಸಂಬಂಧಪಟ್ಟ ಅದರಲ್ಲಿ ಯಾರ್ಯಾರು ಸಿ ಡಬ್ಲ್ಯೂ ಸಿಲಿ ಇರ್ತಾರೋ ಅವರಿಗೆಲ್ಲರೂ ಕೂಡ ಒಂದು ಹದಿನೈದು ದಿನದ ಹಿಂದೆನೇ ಮಾಹಿತಿ ಹೋಗೋದು ಸಹಜ, ಮಾಹಿತಿ ಹೋಗುತ್ತೆ ಆ ಸಂದರ್ಭದಲ್ಲಿ.
ಹ್ಮ್
ಆದರೆ ಇದುವರೆಗೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಿಗಾಗಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಲಿ ಸಿ ಡಬ್ಲ್ಯೂ ಸಿ ಮೀಟಿಂಗ್ಗೆ ಆಹ್ವಾನ ಬಂದಿಲ್ಲ.
ಹ್ಮ್
ಸೊ ಹಾಗಂತ ಆಹ್ವಾನ ಬಂದಿಲ್ಲ ಅಂದ ಕಾರಣಕ್ಕೆ ಸಂಪೂರ್ಣವಾಗಿ ಇವ್ರನ್ನ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ ಕೇಳಿದ್ರೆ ಹಂಗೂ ಇಲ್ಲ.
ಹ್ಮ್
ಆದರೆ ಇದು ಒಂದು ಸೂಚನೆ, ನಿಮ್ಮನ್ನ ಒಂದು ಹಂತಕ್ಕೆ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋದು.
ಹ್ಮ್ ಹ್ಮ್ ಓಕೆ, ನೀವು ನೆಗ್ಲೆಕ್ಟ್ ಅನ್ನೋ ಪದ ಯೂಸ್ ಮಾಡ್ತಿದ್ದೀರಾ.
ಸೊ ನಿಜ,
ಈಗ ಸದ್ಯದ ಮಾಹಿತಿಯ ಪ್ರಕಾರ ಅಥವಾ ಈಗ ನಡೀತಾ ಇರುವಂಥ ಬೆಳವಣಿಗೆಯ ಪ್ರಕಾರ dk shivakumar ಅವರಿಂದಲೂ ಕೂಡ ಗೊಂದಲ ಉಂಟಾಗ್ತಾ ಇದೆ, ಸಿದ್ದರಾಮಯ್ಯ ಅವರ ಬಣದಿಂದ ಕೂಡ ಗೊಂದಲ ಉಂಟಾಗ್ತಾ ಇದೆ.
ಕರೆಕ್ಟ್
ಈ ಗೊಂದಲದಿಂದಾಗಿ ಸರ್ಕಾರಕ್ಕೂ ಕೂಡ ಡ್ಯಾಮೇಜ್ ಆಗಿದೆ, ಪಕ್ಷಕ್ಕೂ ಕೂಡ ಡ್ಯಾಮೇಜ್ ಆಗ್ತಾ ಇದೆ, ರಾಷ್ಟ್ರೀಯ ಮಟ್ಟದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ.
ಕರೆಕ್ಟ್, ನಿಜ
ಇದನ್ನ ಕಾಂಗ್ರೆಸ್ ಹೈಕಮಾಂಡ್ ಸೀರಿಯಸ್ ಆಗಿ ತೆಗೆದುಕೊಂಡಿದೆ, ಪಾಯಿಂಟ್ ನಂಬರ್ ಒಂದು.
ನಿಜ.
ಆಯ್ತು, ಈಗ ಈ ಇಬ್ಬರನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ Congress high command plan B ಮಾಡ್ಕೊಂಡಿರಬಹುದಲ್ವಾ?
ಬಹುಶಃ.
ನಿಜ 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 ನಾನು ಅದೇ ಅಂಶವನ್ನೇ ಈಗ ಜನರು ಕೂಡ ಆ ಅಂಶದ ಬಗ್ಗೆ ಗಮನಿಸ್ತಾ ಇದ್ದಾರೆ.
ಆ ಪ್ಲಾನ್ ಬಿ ಏನು? ಹ್ಮ್ ಹ್ಮ್
ಒಂದಿಷ್ಟು ಒಂದಿಷ್ಟು ವಲಯದಲ್ಲೂ ಕೂಡ ಇದೇ ಮಾತಿದೆ.
ಹ್ಮ್ ಹ್ಮ್
ಕಾಂಗ್ರೆಸ್ ನಾಯಕರನ್ನ, ಈ ಇಬ್ರು ನಾಯಕರನ್ನ, ಜೋಡೆತ್ತುಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ ಅಂದ್ರೆ ಖಂಡಿತವಾಗೂ ಅದ್ರ ಹಿಂದೆ ಒಂದು ಸೂತ್ರ ಇದ್ದೇ ಇರುತ್ತೆ.
ಹೌದು.
ಯಾವುದೇ ಹೈಕಮಾಂಡ್ ಇಂಥ ಒಂದು ಸೂತ್ರವನ್ನ ಹೆಣದೆ ಹೆಣೆಯುತ್ತೆ.
ಹ್ಮ್
ಸೊ ಕಾಂಗ್ರೆಸ್ ಈ ಹಿಂದೆ ಅರವತ್ತು ಎಪ್ಪತ್ತು ವರ್ಷದಿಂದ ಇರುವಂಥ ಪಾರ್ಟಿ ಒಂದು ಇಂಥ ಸೂತ್ರವನ್ನ ಇಟ್ಕೊಳ್ಳದೆ ಖಂಡಿತ ಇರ್ಲಿಕ್ಕಿಲ್ಲ. ಆ ಸೂತ್ರ ಹಿಂದೆ ಇತ್ತು, ಆದ್ರೆ ಈಗ ಅದು ಸ್ವಲ್ಪ ಜಗಜ್ಜಾಹೀರಾಗ್ತಾ ಇದೆ, ಒಂದಿಷ್ಟು ಗೊತ್ತಾಗ್ತಾ ಇದೆ.
ಹ್ಮ್
ಸೊ ಈಗ ಎರಡನೇ ಹಂತದ ನಾಯಕರು ಅಂತ ಏನ್ ಕರಿತಾ ಇದ್ವಲ್ಲ, ಅಂದ್ರೆ C M D C M ಅನ್ನ ಹೊರತುಪಡಿಸಿದ್ರೆ ಎರಡನೇ ಹಂತದ ನಾಯಕರು ಅಥವಾ ಹೈಕಮಾಂಡ್ಗೆ ಒಂದಿಷ್ಟು ಆಪ್ತ ವಲಯದ ನಾಯಕರು ಕೂಡ ಯಾವಾಗಲೂ ಇರ್ತಾರೆ.
ಹ್ಮ್ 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 ನಿಜ.
ಸೊ ಅವರು ಪಕ್ಷದ ಪರವಾಗಿಯೂ ಇರಲ್ಲ ಅಥವಾ ಈ ಇಬ್ಬರು ನಾಯಕರ ಪರವಾಗಿಯೂ ಇರಲ್ಲ. ಪಕ್ಷಕ್ಕೆ ಏನ್ ಬೇಕು ಅದನ್ನ ಬೆಳೆಸೋ ಮಟ್ಟದಲ್ಲಿ, ಅಂದ್ರೆ ಪಕ್ಷವನ್ನ ಮೇಲ್ ಮಟ್ಟಕ್ಕೆ ಕರೆದೊಯ್ಯುವ ಹಂತದಲ್ಲಿ ಅವ್ರು ಏನ್ ಮಾಡಬೇಕು ಅಂತ ಗಮನಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಂಥ ನಾಯಕರಿಂದ, ಅಂಥ ಚುರುಕಿನ ನಾಯಕರಿಂದ ಒಂದಿಷ್ಟು ಮಾಹಿತಿಯನ್ನು ತರಿಸ್ಕೊಳ್ಳೋ ಕೆಲಸವನ್ನ ಹೈಕಮಾಂಡ್ ಯಾವಾಗಲೂ ಮಾಡುತ್ತೆ.
ಹ್ಮ್
ಸೊ ಈ ಬಾರಿ ಕೂಡ ಅಂತ ಒಂದು ಎರಡು ಮೂರು ಹೆಸರುಗಳು ಹರಿದಾಡ್ತಾ ಇದ್ದಾವೆ ಮಹೇಶ್.
ಹ್ಮ್ ಓಕೆ.
ಆ, ಮುಖ್ಯವಾಗಿ ಮುಖ್ಯವಾಗಿ ರೈಟೆಕ್ ಮುಖ್ಯವಾಗಿ
ಹ್ಮ್
ಕಾಂಗ್ರೆಸ್ ತನ್ನನ್ನ ತನ್ನತ್ತ ಸೆಳೆಕೊಳ್ಳೋದ್ರಲ್ಲೇ ಬಹಳ ಗಮನಿಸಬೇಕಾದ ಒಂದು ಅಂಶ ಅಂತಂದ್ರೆ, ಈ ವಿದೇಶದಲ್ಲಿ ಓದ್ತಾ ಇದ್ರು ಅವಾಗಿನೂ ಡಾಕ್ಟರ್ ಜಿ ಪರಮೇಶ್ವರ್ ಅವರು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ದೇಶಕ್ಕೆ ವಾಪಸ್ಸಾದಂಥ ಸಂದರ್ಭದಲ್ಲಿ ಅವಾಗೊಂದು ಚರ್ಚೆ ಆಗಿತ್ತಂತೆ, ಬಹಳ ಚುರುಕಿನ ಹುಡುಗ ಒಬ್ಬ, ಅದರಲ್ಲೂ ದಲಿತ ಸಮುದಾಯದ ಹುಡುಗ ಒಬ್ಬ ಉತ್ತಮವಾದ ಎಜುಕೇಶನ್ ಪಡೆದಿದ್ದಾನೆ, ಆತನ ಹೇಗಾದರೂ ಮಾಡಿ ಪಾರ್ಟಿಗೆ ಎಳ್ಕೋಬೇಕು ಅಂತ ಕಾ ಪರಮೇಶ್ವರ್ ಅವರು ಆ ಸಂದರ್ಭದಲ್ಲಿ ಪಾರ್ಟಿಗೆ ಬಂದಂಥವ್ರು.
ಹ್ಮ್ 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 ಹ್ಮ್
ಸೊ ಅತ್ಯಂತ ಚುರುಕಿನ ನಡೆಯನ್ನು ಇಟ್ಕೊಂಡು, ಸೊ ಅದೇ ಪಾರ್ಟಿಯಲ್ಲಿ ಈಗ ಸುಮಾರು ಮೂವತ್ತೈದು ನಲವತ್ತು ವರ್ಷವನ್ನು ಪೂರೈಸಿದ್ದಾರೆ.
ಹ್ಮ್ ಹ್ಮ್
ಈಗ ಪರಮೇಶ್ವರ್ ಮೇಲೆ ಹೈಕಮಾಂಡ್ ಕಣ್ಣು ಬಿದ್ದಿದೆ ಅನ್ನೋದು ಕೆಲವರ ಮಾಹಿತಿ.
ಓಕೆ, ನೀವು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಒಂದು ಕಡೆ ಸಿದ್ದರಾಮಯ್ಯನವರು dk shivakumar ಈ ಗೊಂದಲದಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಕೂಡ ಇದೆ.
ನಿಜ ನಿಜ ಹೌದು.
ಇವರಿಬ್ಬರನ್ನ ಪಕ್ಕಕ್ಕಿಟ್ಟು ಸರ್ಕಾರವೂ ಇರಬೇಕು, ಪಕ್ಷವೂ ಸಂಘಟನೆ ಮಾಡಬೇಕು ಅಂತ ಹೇಳಿದ್ರೆ ಯಾರು ಸಿ ಎಂ ಆಗಬೇಕು ಅಂತ ಬಂದಾಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇರುವಂಥದ್ದು.
ಹೌದು. ನಿಜ.
ಇದ್ರ ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಪ್ಲಸ್ಗಳ ಬಗ್ಗೆ ಮಾತನಾಡೋದಾದ್ರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ರಾಜಕೀಯ ಹಿನ್ನೆಲೆ ಕುಟುಂಬ ಇದೆ.
ಹೌದು.
ಅವರ ತಂದೆ ಕೂಡ ತುಂಬಾ ದೊಡ್ಡ ಉದ್ಯಮಿ ಆಗಿದ್ರು, ಅವರ ರಾಜಕೀಯ ಹಿನ್ನೆಲೆ ಕೂಡ ಇದೆ, ಆಗಿತ್ತು.
ನಿಜ. ಹೌದು ಹೌದು ಎಜುಕೇಶನ್ ಟ್ರಸ್ಟ್ಗಳನ್ನು ನಡೆಸ್ತಾ ಇದ್ರು.
ಬಟ್ ಈಗ ಆದ ನಂತರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾಕೆ ಅಂತ ಹೇಳಿದ್ರೆ ನೋಡಿ, ಎರಡ್ ಸಾವಿರದ ಹದಿಮೂರು ಈ ಸೀಸನ್ ಅಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ವರ್ಷ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು.
ಹೌದು ಹೌದು
ಜೊತೆಗೆ ಅವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೂ ಕೂಡ ಬಂದಿರುತ್ತೆ.
ಬಂದಿರ್
ಅಂದ್ರೆ ಅವರು ಅಧಿಕಾರಕ್ಕೆ ತಂದ್ರು ಕೂಡ ಸೋತ್ರು, ಅಧಿಕಾರಕ್ಕೆ ತಂದಂತಹ ಅಧ್ಯಕ್ಷ ಸೋತ, ಅದಕ್ಕೆ ಸಿದ್ದರಾಮಯ್ಯರಾದ್ರು.
ಅವರ ದುರದೃಷ್ಟ ಆ ಟೈಮಲ್ಲಿ ಅವ್ರು ಸೋತಿರ್ತಾರೆ ಅಷ್ಟೇ.
ಸೊ ಈಗ ನ್ಯಾಯ ಅಂತ ಬಂದಂತಹ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಲೀಡ್ ಅಲ್ಲಿ ಇದ್ದಾರೆ.
ಹೌದು.
ಇದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ನಾಲ್ಕರಿಂದ ಒಂದು ಮಾತು ಹೇಳ್ತಾ ಇದೆ, ಕಾಂಗ್ರೆಸ್ ಅಲ್ಲಿ ಒಂದು ಕೂಗಿದೆ ದಲಿತ ಸಿಎಂ ಆಗ್ಬೇಕು ಅಂತ ಹೇಳಿ.
ಹ್ಮ್ ಹೌದು.
ಸೊ ಆ ದಲಿತ ಸಿಎಂ ಕೂಗನ್ನು ಕೂಡ ತಣ್ಣಗಾಣಿಸ್ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರೆಡಿ ಇದ್ದಾರೆ.
ನಿಜ.
ಬಟ್ ನಿಜವಾಗ್ಲೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಅವಕಾಶ ಸಿಗುತ್ತಾ ಅನ್ನೋದು ಸದ್ಯದ ಕುತೂಹಲ ಇರುವಂತದ್ದು.
ಕುತೂಹಲ. ಆದರೆ ಹೈಕಮಾಂಡ್ ನಿರ್ಧಾರ ಮಾಡಿರೋ ಪ್ರಕಾರ ಒಂದು ಎರಡು ಮೂರು ಹೆಸರುಗಳು ಈಗ ಸದ್ಯಕ್ಕೆ ಚಾಲ್ತಿಯಲ್ಲಿದ್ದಾವೆ.
ಓಕೆ. ಹ್ಮ್
ನೀವು ಹೇಳ್ದಂಗೆ ಹೈಕಮಾಂಡ್ ನೀಲಿಗಣ್ಣಿನ ಹುಡುಗರಲ್ಲಿ ಡಾಕ್ಟರ್ ಜಿ ಪರಮೇಶ್ವರು, ಕೃಷ್ಣ ಬೈರೇಗೌಡರು ಕೂಡ ಅದೇ ಲಿಸ್ಟಲ್ಲಿದ್ದಾರಂತೆ.
ಹ್ಮ್ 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 ಕೃಷ್ಣ ಬೈರೇಗೌಡರ ವಿಚಾರಕ್ಕೆ ಬರೋದಾದ್ರೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಬಗ್ಗೆ ಮಾತನಾಡ್ತಾ ಇದ್ವಿ, ಏನ್ ಪ್ಲಸ್ ಮೈನಸ್ ಅಂತ ಹೇಳಿ.
ಹೌದು ಹೌದು.
ಕೃಷ್ಣ ಬೈರೇಗೌಡರಿಗೆ ಏನ್ ಪ್ಲಸ್ ಆಗಬಹುದು ಅಂತೇಳಿ?
ಇಲ್ಲ, ಖಂಡಿತ ಮೊನ್ನೆ ಕೂಡ ಅವ್ರ ಬಗ್ಗೆ ಒಂದು ಒಂದಿಷ್ಟು ಜಮೀನನ್ನ ಲಪಟಾಯಿಸಿದ್ದಾರೆ ಅಥವಾ ಪೂರ್ವಜರ ಜಮೀನನ್ನ ಅನಧಿಕೃತವಾಗಿ ತಮ್ಮ ಹಗರಣಗಳು ಆರೋಪ ಅದೆಲ್ಲ ಇದೆ.
ಹ್ಮ್ ಭೂ ಹಗರಣ ಮಾಡಿದ್ದಾರೆ ಅಂತ ಆರೋಪ ಆರೋಪ ಈ ಆರೋಪವನ್ನು ಬಿಟ್ರೆ
ಅದಕ್ಕೆ ಒಂದಿಷ್ಟು ಪೂರಕವಾಗಿ ಅವರು ಕ್ಲಾರಿಫಿಕೇಶನ್ ಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಕೃಷ್ಣ ಬೈರೇಗೌಡರು ಪ್ಲಸ್ ಯಾಕೆ ಕೇಳಿದ್ರೆ ಅವರ ಮಾತಿನ ಶೈಲಿ ಇರ್ಬೋದು ಅಥವಾ ರಾಜ್ಯಕ್ಕೆ ಬೇಕಾದ ಕೆಲವು ನಿರ್ಧಾರಗಳನ್ನು ಕೈಗೊಳ್ಳೋದ್ರಲ್ಲಿ ಅದು ಯಾವುದೇ ಇಲಾಖೆಯನ್ನು ಕೊಟ್ಟರೂ ಕೂಡ ಅತ್ಯಂತ ಸಮರ್ಥವಾಗಿ ನಿಭಾಯಿಸುವಂಥ ತಾಕತ್ತಿರೋದು ಕೃಷ್ಣ ಬೈರೇಗೌಡರಿಗೆ ಅಥವಾ ಜಿ ಪರಮೇಶ್ವರ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಇವರಲ್ಲಿ ಇರುವ ಎಜುಕೇಷನ್ ಹಿನ್ನೆಲೆ ಕೂಡ ಕಾರಣ ಆಗಿರ್ಬೋದು ಅಥವಾ ರಾಜಕೀಯ ಹಿನ್ನೆಲೆ ಕೂಡ ಕಾರಣ ಆಗಿರ್ಬೋದು. ಯಾಕೆ ಕೃಷ್ಣ ಬೈರೇಗೌಡ ತಂದೆ ಕೂಡ ಉತ್ತಮವಾದ ರಾಜಕೀಯ ಅನುಭವಿ, ಜಿ ಪರಮೇಶ್ವರ್ ಅವರ ತಂದೆ ಕೂಡ ಈ ರೀತಿಯ ಅಂದರೆ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಹುದ್ದೆಗೆ ಹೋಗದಿದ್ರು ಕೂಡ ಸೊ ಅವರಿಗೆ ಈ ಸಂಸ್ಥೆಗಳನ್ನು ಅಥವಾ ನಡೆಸೋದ್ರಲ್ಲಿ ಇಂಥದ್ರೆಲ್ಲ ಭಾಳ ಚಾಣಾಕ್ಷ ಇದ್ದವರು, ಅವರ ಅವರಿಬ್ಬರ ಹಿನ್ನೆಲೆಯಿಂದ ಬೆಳೆದು ಬಂದಿರುವಂಥ ನಾಯಕರು ಇವರು.
ಹೌದು ಹ್ಮ್ ಅವ್ರ ಬ್ಯಾಕ್ಗ್ರೌಂಡ್ರೇ ಹ್ಮ್ ಹ್ಮ್ ಹ್ಮ್
ಮತ್ತು ಕೇಂದ್ರದ ನಾಯಕರೊಟ್ಟಿಗೂ ಕೂಡ ಅತ್ಯುತ್ತಮವಾದಂಥ ಸಂಪರ್ಕವನ್ನು ಅಥವಾ ಅವ್ರ ಜೊತೆ ಒಂದು ಸಂವಹನವನ್ನು ಅತ್ಯಂತ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಇಬ್ಬರು ನಾಯಕರು ಕೂಡ.
ಹ್ಮ್ ಹ್ಮ್ ಇದ್ರ ಜೊತೆಗೆ ನನಗೆ ಇನ್ನೊಂದು ಅನಿಸ್ತಾ ಇರೋದು ನೋಡಿ, ಈಗ ಡಾಕ್ಟರ್ ಜಿ ಪರಮೇಶ್ವರರ ಹೆಸರು ಬಂದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬೇಡ ಅಂತ ಹೇಳಕ್ ಸಾಧ್ಯ ಇಲ್ಲ, ಇದು ಕೂಡ ಪ್ಲಸ್ ಆಗುತ್ತೆ.
ಹ್ಮ್ ಹೌದು, ನಿಜ, ಹೌದು,
ಇದ್ರ ಜೊತೆಗೆ ಕೃಷ್ಣ ಬೈರೇಗೌಡರ ಬಗ್ಗೆ ಮಾತನಾಡಿದ್ರೆ ಕೃಷ್ಣ ಬೈರೇಗೌಡರು ಸಿದ್ದರಾಮಯ್ಯನವರ ಅತ್ಯಾಪ್ತರು, ಜೊತೆಗೆ ಒಕ್ಕಲಿಗ ಸಮುದಾಯಕ್ಕೇನೆ ಸಿ ಎಂ ಆಗ್ಬೇಕು.
ಕರೆಕ್ಟ್. ದೊಡ್ಡ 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 ಹಿನ್ನೆಲೆ ಅಂತಂದ್ರೆ ಅದೇನೆ, ಅವರ ಹಿ ಅವ್ರ ಹಿಂದೆ ಬೇ ಸಮೂಹ ಒಂದು ಜಾತಿ ಅಥವಾ ಸಮುದಾಯ ಅಂತ ಏನು ಕರಿತೀವಲ್ಲ, ಸಮುದಾಯಕ್ಕೂ ಕೂಡ ನ್ಯಾಯ ಕೊಟ್ಟಂಗಾಗತ್ತೆ ಅನ್ನೋದು.
ಹೌದು ಹೌದು. ಇದ್ರ ಜೊತೆಗೆ ಏನಂದ್ರೆ ಹ್ಮ್ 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 ಅದೇ ಈಗ ನೋಡಿ, dk shivakumar ಅವರು ಸಿಎಂ ಆಗ್ಬೇಕು ಯಾಕೆ ಅಂತ ಹೇಳಿದ್ರೆ ಒಕ್ಕಲಿಗ ಸಮುದಾಯ dk shivakumar ಹಿಂದೆ ಇದೆ ಅನ್ನುವಂತ ಕಾರ್ಡನ್ನ ಪ್ಲೇ ಮಾಡಿದ್ರು ಕೂಡ dk ಶಿವಕುಮಾರ್ಗೆ ಕೊಡಬಾರ್ದು ಅಂದ್ರೆ ಒಕ್ಕಲಿಗ ಸಮುದಾಯದ ಮತ್ತೊಬ್ಬ ನಾಯಕ ಅಂದ್ರೆ ಕೃಷ್ಣ ಬೈರೇಗೌಡರು ಬರ್ತಾರೆ.
ಹ್ಮ್ ನಿಜ,
ಕೃಷ್ಣ ಬೈರೇಗೌಡರು ಒಕ್ಕಲಿಗ ಸಮುದಾಯದ ನಾಯಕರು, ಜೊತೆ ಹಾಸನ ಈ ಭಾಗದಲ್ಲಿ, ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲೂ ಕೂಡ ತಮ್ಮ ಹೋಲ್ಡ್ ಅನ್ನು ಹೊಂದಿದ್ದಾರೆ.
ಕರೆಕ್ಟ್, ನಿಜ, ಹೌದು,
ಜೊತೆಗೆ Rahul gandi ಅವರ ಜೊತೆ ತುಂಬಾ ಆಪ್ತತೆಯನ್ನ ಹೊಂದಿದ್ದಾರೆ.
ಕರೆಕ್ಟ್,
ಇದು ಕೂಡ ಪ್ಲಸ್ ಆಗಬಹುದು ಅಂತ ಹೇಳಿ.
ನಿಜ ನಿಜ ನಿಜ. ನೀವು ಹೇಳ್ದಂಗೆ ಇಬ್ಬರು ನಾಯಕರಿಗೂ ಕೂಡ ಆ ಎಲ್ಲ ಸಾಮರ್ಥ್ಯ ಮತ್ತು ಮುನ್ನಡೆಸುವಂಥ ಎಲ್ಲ ಲಕ್ಷಣಗಳು ಇದ್ದಾವೆ. ಸೊ ನೀವು ಇನ್ನೊಂದು ಮಾತನ್ನು ಗಮನಿಸಲೇಬೇಕು. ಈ ಹಿಂದೆ dk shivakumar ಅವ್ರಿಗೆ ಬಗ್ಗೆ ಒಂದಿಷ್ಟು ನಾಯಕರು ಮಾತಾಡ್ತಾ ಇದ್ರು. dk shivakumar ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಅವ್ರಿಗೆ ತಕ್ಕಂಥ ಕೂಲಿಯನ್ನು ನೀವು ಕೊಡಿ ಅನ್ನೋದ್ರ ಬಗ್ಗೆ.
ಹ್ಮ್
ಸೊ ಕೂಲಿಯನ್ನೇ ನೀವು ಮಾನದಂಡವಾಗಿಟ್ಕೊಂಡ್ರೂ ಕೂಡ ಪರಮೇಶ್ವರ್ ಅವರಿಗೆ ಮೊದಲು ಕೂಲಿ ಕೊಡಬೇಕಾಗುತ್ತೆ.
ಹ್ಮ್
ಯಾಕೆಂದರೆ ಎರಡು ಸಾವಿರದ ಹದಿಮೂರಲ್ಲೇ ಪಕ್ಷದ ಅಧ್ಯಕ್ಷರಾದವರು, ಅತಿ ಹೆಚ್ಚು ಸೀಟನ್ನು ತಂದವರು, ದುರದೃಷ್ಟವಶಾತ್ ಸೋತರು.
ಹ್ಮ್
ಸೊ ಅದೆಲ್ಲ ಬೇರೆ ವಿಚಾರ. ನೀವು ಕೂಲಿಯನ್ನೇ ಕೊಡಬೇಕು. ರಾಜಣ್ಣ ಅವರು ಒಂದು ಮಾತು ಹೇಳಿದ್ರು ಹಿಂದೆ, ನೀವು ಕೂಲಿಯನ್ನೇ ಕೊಡೋದಾದ್ರೆ ಹಿಂದೆ ದುಡಿದವರಿಗೆಲ್ಲ ಕೂಲಿ ಕೊಟ್ಕೊಂಡ್ಬಿಟ್ಟು ನಂತರ ಮುಂದಿನವ್ರಿಗೆ ಕೊಡಿ ಅನ್ನೋದು.
ಹ್ಮ್ ಹ್ಮ್
ಅಂದರೆ dk shivakumar ಅವರಿಗೆ ಏನಾದರೂ ನೀವು ಸಿ ಎಂ ಸ್ಥಾನವನ್ನು ಕೊಡ್ತೀವಿ ಅಂತ ಅಂದರೆ, ರಾಜಣ್ಣ ರಾಜಣ್ಣ ಅವ್ರ ಪ್ರಕಾರ ಇದು, ರಾಜಣ್ಣ ಅವರ ವಿಶ್ಲೇಷಣೆ ಇದು.
ಓಕೆ
ಸೊ ಪರಮೇಶ್ವರ್ ಅವ್ರಿಗೆ ಮೊದಲು ಅವ್ರ ಕೂಲಿ ಕೊಟ್ಬಿಡಿ, ಸೊ ಅವರು ಚಾಪ್ಟರ್ ಮುಗ್ದೋಗ್ಬಿಡ್ಲಿ ಅಂತ.
ಹ್ಮ್ ಹ್ಮ್.
ಸೊ ಈ ಅಂಶಗಳನ್ನ ನೋಡ್ಕೊಂಡ್ರೆ ಹೈಕಮಾಂಡ್ ಈಗ ಇವರಿಬ್ಬರನ್ನು ಸಿ ಡಬ್ಲ್ಯೂ ಸಿಗೂ ಕರೆದಿಲ್ಲ ಅನ್ನೋದನ್ನ ನೋಡಿದ್ರೆ ನಿಜಕ್ಕೂ ಹೈಕಮಾಂಡ್ ಹೈಕಮಾಂಡ್ಗೆ ಇಬ್ಬರು ನಾಯಕರ ಮೇಲೂ ಒಂದು ಹಂತಕ್ಕೆ ಬೇಸರ ಅಂತೂ ಇದ್ದಿದ್ದು ಸ್ಪಷ್ಟ ಸ್ಪಷ್ಟ ಆಗ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಇದರಲ್ಲಿ ಇದರಲ್ಲಿ ಯಾವುದೇ ಅಂದರೆ ಯಾರಿಗೂ ಕೂಡ ತಪ್ಪು ಅನಿಸ್ತಾ ಇಲ್ಲ.
ಹ್ಮ್.
ಯಾಕೆಂದ್ರೆ ಇಬ್ರು ನಾಯಕರು ಬಣವನ್ನು ಕಟ್ಕೊಂಡ್ಬಿಟ್ಟಿದ್ದಾರೆ, ಇಬ್ರು ನಾಯಕರ ಪರವಾಗಿಯೂ ಇಬ್ಬರಿಬ್ಬರು ಮಾತಾಡ್ತಾರೆ, ಮಾತಾಡಬೇಡಿ ಅಂದ್ಮೇಲೂ ಮಾತಾಡ್ತಾರೆ, ನೋಟಿಸ್ ಹೋದ್ಮೇಲೂ ಮಾತಾಡ್ತಾರೆ ಅಂತಂದ್ರೆ ಸಹಜವಾಗಿ ಇಂಥ ಅನುಮಾನ ಮೂಡೋದ್ರ ಜೊತೆ ಪಕ್ಷದ ಅಧ್ಯಕ್ಷರ ಹೇಳಿಕೆಗಳು, ಪಕ್ಷದ ಅಧ್ಯಕ್ಷರು ಎರಡೆರಡು ಬಾರಿ ಹೇಳಿಕೆಗಳು, ಕೇವಲ ಒಂದು ಬಾರಿ ಹೇಳಿದ್ರೆ ಎಲ್ಲೋ ಬಾ ಬಾಯಿ ತಪ್ಪಿ ಮಾತು ತಪ್ಪಿ ಹೇಳಿದ್ರು ಅನ್ಬೋದಿತ್ತು.
ಹ್ಮ್. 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 ಹ್ಮ್.
ಪದೇ ಪದೇ ಮೀಡಿಯಾದವ್ರು ಕೇಳಿದಂಥ ಸಂದರ್ಭದಲ್ಲೂ ಅದೇ ಮಾತನ್ನ ಹೇಳ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಅವರು ಅವರಿಗೆ ಒಂದು ಗಾಢವಾದ ನಂಬಿಕೆ ಇದೆ, ಎಲ್ಲೋ ಒಂದು ಕಡೆ Rahul gandi ಅವರು ತಮ್ಮ ಕೈ ಹಿಡಿತಾರೆ ಅನ್ನೋದು.
ಹ್ಮ್.
ಇವತ್ತು ಕೂಡ ಸಿದ್ದರಾಮಯ್ಯ ಅವರು ಅದನ್ನೇ ಹೇಳಿದ್ದಾರೆ, ಇಲ್ಲ ಇಲ್ಲ ಹಂಗಲ್ಲ, ಮಾಧ್ಯಮದವ್ರು ಕೇಳ್ತಾರೆ ಅವರಿಗೆ, ಸೊ ಏನು ಕತೆ ಅಧ್ಯಕ್ಷರೇ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ, ನಿಮ್ಮನ್ನು ಸಿ ಡಬ್ಲ್ಯೂ ಸಿ ಕರೆದಿಲ್ಲ ಅಂತ ಕೇಳಿದಂಥ ಸಂದರ್ಭದಲ್ಲಿ ಮತ್ತೆ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು, ಇಲ್ಲ ಇಲ್ಲ Rahul gandi ಅವ್ರ ಬಗ್ಗೆ ನಮಗೆ ಅಚಲವಾದ ನಂಬಿಕೆ ಇದೆ, Rahul gandi ಅವರು ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ಇವತ್ತು ಹೇಳಿದ್ದಾರೆ.
ಹ್ಮ್. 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 ಓಕೆ, ಎಸ್ ವೀಕ್ಷಕರು ನೋಡಿದ್ರಲ್ಲ ನೋಡಿ, ಒಂದು ಕಡೆ Congress high command C M Siddaramaiah D K Shivakumar ಅವರಿಂದ ಸ್ವಲ್ಪ ಅಂತರ ಕಾಯ್ದುಕೊಳ್ತಾ ಇದೆ ಅಂತ ಮೇಲ್ನೋಟ ಗೊತ್ತಾಗ್ತಾ ಇದೆ. ಹೀಗಂತ ಬೇರೆ ವ್ಯಕ್ತಿಯನ್ನ ಅಥವಾ ಮೂರನೇ ವ್ಯಕ್ತಿಗೆ ಅಧಿಕಾರ ಸಿಗುತ್ತಾ? ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ ಸುಮನ್ ಟಿವಿ ಕನ್ನಡ. ನಮಸ್ಕಾರ.